ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಕಳೆದ ಒಂದು ವಾರದ ಇಂದ ಈಚೆಗೆ ಬಹಳ ಮುಖ್ಯವಾದ ವಿಚಾರ ಒಂದು ಚರ್ಚೆಗೆ ಕಾರಣವಾಗಿದೆ. ಅದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಕರ್ನಾಟಕದಲ್ಲಿ ಈ ವಿಚಾರ ಚರ್ಚೆ ನಡೆಯುವುದಕ್ಕೆ ಮೂಲ ಕಾರಣ ಸಚಿವ ಖರ್ಗೆಯವರು ಬರೆದ ಎರಡು ಪತ್ರಗಳು. ಆ ಪತ್ರಗಳು ಎರಡು ಬಹಳ ಮಹತ್ವದ್ದು ಅಂತ ಅನಿಸುತ್ತೆ. ಅದರ ಜೊತೆಗೆ ಅವರಲ್ಲಿರುವ ಸ್ಪಷ್ಟತೆ ಮತ್ತು ತಾತ್ವಿಕ ಬದ್ಧತೆ, hats off to Priyanka Kharge. First thing I want to say. ಅದಾದ ಮೇಲೆ ಕಾಂಗ್ರೆಸ್ ಪಕ್ಷದ ಒಳಗಡೆ ಬರುತ್ತಿರುವಂಥ ರಿಯಾಕ್ಷನ್ಗಳಿವೆಯಲ್ಲ, ಅದು ಆಘಾತಕಾರಿ ಅಂತ ನನಗೆ ಎಷ್ಟು ಸಂದರ್ಭದಲ್ಲಿ ಅನಿಸ್ತದೆ. ಯಾರು ತಾತ್ವಿಕ ಬದ್ಧತೆ ಇರ್ತಾರ ಅವರು ಕಾಂಗ್ರೆಸ್ನಲ್ಲಿ ಒಬ್ಬಂಟಿಯಾಗ್ಬಿಡ್ತಾರೆ. ನೋಡಿ, BK Hariprasad ಅವರು, ಅವ್ರಿಗೆ ಬಹಳ ಸ್ಪಷ್ಟತೆ ಇದೆ, ಅವ್ರನ್ನ ಸಚಿವರನ್ನೇ ಮಾಡಿಲ್ಲ. ಈಗ ಪ್ರಿಯಾಂಕ್ ಖರ್ಗೆ ಅವರು ಬಹಳ ಸ್ಪಷ್ಟವಾಗಿ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ ನಾಯಕರೆಲ್ಲ ತಮ್ಮ ಪಂಚೇಂದ್ರಿಯ ಮುಚ್ಕೊಬಿಟ್ಟು ಎಲ್ಲ ವ್ಯವಹಾರದಲ್ಲಿ ಬಿದ್ದಂಗೆ ಕಾಣುತ್ತೆ. This a situation. ಆದರೆ ಸಮಾಜದಲ್ಲಿ RSS ಬಗ್ಗೆ ಚರ್ಚೆ ನಡೆಸುವಂಥ ವಾತಾವರಣ ಸೃಷ್ಟಿಯಾಗಿದೆಯಲ್ಲ, ಅದು ಮುಖ್ಯವಾದ್ದು. ಇದರಲ್ಲಿ ಆಗೋದೇನು ಗೊತ್ತಾ ನಿಮಗೆ? ಒಂದು, RSS ಅನ್ನುವ ಸಂಸ್ಥೆ ಏನು ಅಂತ ತಿಳಿದುಕೊಳ್ಳುವಕ್ಕೆ ಇದು ಕಾರಣ ಆಗಿದೆ. RSS ನಿಜವಾಗಿ ದೇಶಭಕ್ತ ಸಂಸ್ಥೆ ಆದರೆ I have no objection. ಆದರೆ ಹೌದಾ? RSS ದೇಶಭಕ್ತ ಸಂಸ್ಥೆ ಅನ್ನುವುದಕ್ಕೆ ಇರುವ ಸಾಕ್ಷ್ಯಗಳು ಯಾವುದು? ಅದು ದೇಶಭಕ್ತ ಸಂಸ್ಥೆನಾ? ಬಹಳ ಸ್ಪಷ್ಟವಾಗಿ RSSನ ಮುಖವಾಣಿ ಅಂತ ಅಂದರೆ ಅದು ಆರ್ಗನೈಸರ್ ಅನ್ನುವ ಪತ್ರಿಕೆ. ಆ ಪತ್ರಿಕೆ ಏನಿದೆ, RSSನ ವಿಚಾರಧಾರೆಗಳನ್ನು ಅದು ಪ್ರಚಾರ ಮಾಡ್ತಾ ಬಂತು. ಕನ್ನಡದಲ್ಲಿ ಇತ್ತೀಚೆಗೆ ವಿಕ್ರಮ ಪಕ್ರಮ ಮಕ್ರಮ ಅಂತೆಲ್ಲ ಬಂತಲ್ಲ, ಅದೇ ಟೈಪ್ ಪತ್ರ ಇದು. ಅದು ಆರ್ಗನೈಸರ್ 1949ರಲ್ಲಿ ಅದು ಬರೆದಂತಹ ಒಂದು ಎಡಿಟೋರಿಯಲ್, ಅದು ಮುಖ್ಯವಾದ್ದು. ಅದು RSSನ ನಿಲುಮೆಯನ್ನು ಸ್ಪಷ್ಟಪಡಿಸುತ್ತೆ. ಒಂದು, ಆ ಎಡಿಟೋರಿಯಲ್ನಲ್ಲಿ ಭಾರತದ ಸಂವಿಧಾನ ಅಥವಾ ಕಾನ್ಸ್ಟಿಟ್ಯೂಷನ್ ಬಗ್ಗೆ RSS ಏನು ಹೇಳುತ್ತೆ, ತಮ್ಮ ಮುಖವಾಣಿಯಲ್ಲಿ ಏನು ಹೇಳಿದೆ ಅದು ಅನ್ನೋದು. ಮೊದಲನೇದಾಗಿ RSSನ ಆಕ್ಷೇಪ ಏನಿತ್ತು, ಅದು ಭಾರತದ ಸಂವಿಧಾನ ಏನಿದೆ ಅದರಲ್ಲಿ ಭಾರತೀಯತೆ ಇಲ್ಲ, ಇದು ಫಸ್ಟ್ ಆರೋಪ. ಎರಡನೇ ಆರೋಪ, ಭಾರತದ ಏನು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ U see that ಸಂವಿಧಾನ ರಚನೆ ಆಯಿತು. ಆ ಸಂವಿಧಾನದ ಮೇಲೆ ವಿದೇಶಗಳ ಪ್ರಭಾವ ಮತ್ತು ಅದನ್ನು ಎರವಲು ತರಲಾಗಿದೆ. ನೀವು ಈಗಲೂ ನಾನು ಹೇಳ್ತಾ ಇಲ್ಲ, ನೀವು ನಿಮ್ಗೆ ಗೂಗಲ್ ಮಾಡಿದರೆ ಸಿಗುತ್ತೆ ಆರ್ಗನೈಸರ್ ಎಡಿಟೋರಿಯಲ್. ಇದು ಎರಡನೇ ವಾದ. ಅದರ ಜೊತೆಗೆ ಮೂರನೇ ಬಹಳ ಸ್ಪಷ್ಟವಾಗಿ ಏನು ಹೇಳುತ್ತೆ ಅಂದರೆ, ಯು ಸಿ that ಮನುವಾದ ಏನಿದೆ, ಮನುಸ್ಮೃತಿ ಏನಿದೆ, ಅದರ ಅಂಶಗಳು ಭಾರತದ ಸಂವಿಧಾನದಲ್ಲಿ ಇರಬೇಕಾಗಿತ್ತು. ಏನದು ಮನುವಾದ, ಮನುಸಂಸ್ಕೃತಿ ಅಂತ ಅಂದರೆ, ಬಹಳ ಸ್ಪಷ್ಟವಾಗಿ ವೈದಿಕ ಪರಂಪರೆ ಇದೆಯಲ್ಲ, ಆ ವೈದಿಕ ಪರಂಪರೆಯ ಆಧಾರದ ಮೇಲೆ ಈ ದೇಶವನ್ನು ಕಟ್ಟಬೇಕು. ವೈದಿಕ ಪರಂಪರೆ ಅಂದರೆ ಯಾವುದದು? ಇಲ್ಲಿರುವ ವರ್ಣ ವ್ಯವಸ್ಥೆ ಇದೆಯಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ, ಶೂದ್ರ, ಈ ವ್ಯವಸ್ಥೆ ಇರಬೇಕು ಅಂತ RSS ಬಯಸುತ್ತೆ. ಅದು ಬಹಳ ಸ್ಪಷ್ಟವಾಗಿ ಒಂದು ಟೈಮಲ್ಲ ನೀವು ಗೂಗಲ್ ಮಾಡಿದ್ರೆ ಗೊತ್ತಾಗ್ತದೆ. ಏನು Shashidhar Bhat ಬಂದು ಹೇಳ್ಬಿಟ್ಟು ಮಹಾಜ್ಞಾನಿ ಅಂತ ನಿಮ್ಮ ಮುಂದೆ ಹೇಳ್ಬೇಕಾಗಿ, you go and see. ಅದಾದ ಮೇಲೆ ಬಹಳ ವರ್ಷಗಳ ಕಾಲ ಎಲ್ಲರಿಗೂ ಗೊತ್ತಿದೆ, RSS ಕಚೇರಿಯಲ್ಲಿ ಭಾರತ ಧ್ವಜವನ್ನು ಹಾಕ್ತಿರ್ಲಿಲ್ಲ. ಹಾಗಿದ್ರೆ ಭಾರತ ಧ್ವಜವನ್ನು ಅವರು ವಿರೋಧ ಮಾಡ್ತಾ ಇದ್ರು. ಭಗವಾ ಜೇಂಡ ಇದೆಯಲ್ಲ, ಅದೇ ಭಾರತದ ಧ್ವಜ ಆಗಬೇಕು ಅನ್ನೋದು RSS ವಾದ. ಅದರ ಜೊತೆಗೆ ಅಶೋಕ ಚಕ್ರವನ್ನು ಕಂಡ್ರೆ RSSಗರು ವಿರೋಧ ಮಾಡ್ತಿದ್ರು. ಅಶೋಕ ಚಕ್ರ ಇರ್ಕೂಡ್ದು, ಅದು ಅವರ ಸ್ಟ್ಯಾಂಡ್. ಅವರ RSS ಕಚೇರಿಯಲ್ಲಿ ಈ ಒಂದು ಭಾರತ ಧ್ವಜವನ್ನು ಹಾರಿಸಿದ ಇತ್ತೀಚೆಗೆ, ಅದು ಮೊದಲು ಹಾರಿಸ್ತಾನೆ ಇರಲಿಲ್ಲ. ಅದ್ರ ಜೊತೆಗೆ ಇನ್ನೂ ಕೆಲವು ಅಪಾಯಕಾರಿಯಾದ ಅಂಶಗಳನ್ನು ನೀವು ಗಮನಿಸ್ಬೋದು, ಅದು ಚರ್ಚೆ ಆಗ್ತಿದೆ. RSS ನೋಂದಾಯಿತ ಸಂಸ್ಥೆಯಲ್ಲ, ಆಯ್ತಾ? ಈ ದೇಶದಲ್ಲಿ ನೀವು ಏನೇ ಬಿಸಿನೆಸ್ ಮಾಡಿ, ವ್ಯವಹಾರ ಮಾಡಿ, ಚಟುವಟಿಕೆ ಮಾಡಿ, ಅದು ನೋಂದಾಯಿತ ಆಗಬೇಕು. ಇದು ನೋಂದಾಯಿತ ಸಂಸ್ಥೆ ಅಲ್ಲ ಅನ್ನೋದು ಮೊದಲನೇದಾಗಿ. ಇದು ಸಂವಿಧಾನ ಮತ್ತು ಇದರ ವಿರೋಧಿಯಾದ ಒಂದು ಸಂಸ್ಥೆ. ಆದರೆ ಇವರು ಹೇಗೆ ಆಟ ಆಡ್ತಾರೆ ಅಂತಂದ್ರೆ, ಸೊ ಒಂದು RSSನ ಉಳಿದ ಪಂಗಡಗಳು ಬೇರೆ ಬೇರೆ ಅದ್ರ ಒಳಗಡೆ ಬರುವಂತ ಇದೆ ನೋಡಿ, ಅವುಗಳ ಹೆಸರಿನಲ್ಲಿ ಟ್ರಸ್ಟ್ಗಳನ್ನ ಮಾಡ್ಸಲಾಗಿದೆ. ಅದು ಮಜಾ ಏನ್ ಗೊತ್ತಾಗ್ತಿದೆ ಅಂತಂದ್ರೆ, ಅದು ಬಹಳಷ್ಟು ಖಾಸಗಿ ಟ್ರಸ್ಟ್ ಅಂತೆ. RSS ಅನ್ನುವ ಸಂಸ್ಥೆ ಅದು ನೋಂದಾಯಿತ ಸಂಸ್ಥೆ ಅಲ್ಲ, ಅದರಿಂದ ಅದು ಬ್ಯಾಂಕ್ ಅಕೌಂಟು ಇಲ್ಲ. ಬ್ಯಾಂಕ್ ಅಕೌಂಟ್ ಇದ್ರೆ ನೋಂದಾಯಿತ ನಿಮ್ಗೆ ರಿಜಿಸ್ಟರ್ ಮಾಡೋದು, ಬ್ಯಾಂಕ್ ಅಕೌಂಟ್ ಇಲ್ಲ. ಬ್ಯಾಂಕ್ ಅಕೌಂಟ್ ಯಾರ್ದಿದೆ ಆಗಿದ್ರೆ ವ್ಯವಹಾರ ಮಾಡೋದು? ಅದು ಬೇರೆ ಬೇರೆ ಇದರ ವಿಶ್ವ ಹಿಂದೂ ಪರಿಷತ್ತು, ಇನ್ನೊಂದು ಅದ್ರ ಅಂಗಸಂಸ್ಥೆಗಳಿವೆ, ಅಂಥವುದರ ಹೆಸರಿನಲ್ಲಿ ಟ್ರಸ್ಟ್ಗಳನ್ನ ಮಾಡಲಾಗಿದೆ. ಆ ಟ್ರಸ್ಟ್ಗಳು ಇಂಡಿವಿಜುವಲ್ ಟ್ರಸ್ಟ್ಗಳು, ಆ ಟ್ರಸ್ಟ್ಗಳ ಮೂಲಕ ವ್ಯವಹಾರ ಮಾಡಲಾಗುತ್ತೆ. ಅಲ್ಲಿ ದುಡ್ಡು ಹೇಗೆ ಬರುತ್ತೆ? ಅದಕ್ಕೂ ಬಹಳಷ್ಟು ಜನ, ಅದು ಬಹಳ ಅದ್ಭುತವಾಗಿದೆ, ಗುರುದಕ್ಷಿಣೆಯ ಮೂಲಕ ಸಂಗ್ರಹಿಸಲಾಗುತ್ತೆ ಅಂತ.
ಸೊ ವರ್ಷದಲ್ಲಿ ಈ ಗುರುದಕ್ಷಿಣೆಯ ಮೂಲಕ ಸಂಗ್ರಹವಾದ ಹಣವನ್ನು ಏನು ಮಾಡ್ತಾರೆ ಅಂದರೆ, ಕ್ಯಾಶ್ನಲ್ಲಿ ಸಂಗ್ರಹಿಸಿ ಅದನ್ನು ಈ ಅವರ ಟ್ರಸ್ಟ್ಗಳು ಏನಿವೆ ಬೇರೆ ಬೇರೆ ಟ್ರಸ್ಟ್ಗಳಿಗೆ ಹೋಗಿ ಅಲ್ಲಿಂದ ವ್ಯವಹಾರ ಮಾಡ್ತಾರೆ. ಅಂದರೆ ಯಾವುದೇ ವ್ಯಾವಹಾರಿಕವಾದ ಅಕ್ರಮ ಇನ್ನೊಂದು ಮತ್ತೊಂದು ನಡೆದ್ರೆ RSSಗೆ ಸಂಬಂಧ ಇರಲ್ಲ. RS separate. RSS ಅಂದರೆ ಏನೂ ಇಲ್ಲದಿರುವ ಹಾಗೆ, RSS ಶುದ್ಧ ಸ್ವಚ್ಛ ಅನ್ನುವುದಕ್ಕಾಗಿ ಅವರ ವ್ಯವಹಾರವನ್ನು ಬೇರೆ ಟ್ರಸ್ಟ್ಗಳಿಗೆ ಕೊಡಲಾಗಿದೆ. ಸೊ ಇದೇ ರೀತಿ ಅವರ RSS ಸುತ್ತಮುತ್ತ ಇರುವುದು ಏನಿದೆ, RSS ಸುತ್ತಮುತ್ತ ಇರುವಂತಹ ಬೇರೆ ಬೇರೆ ಅವರ ಸಂಘ ಸಂಸ್ಥೆಗಳೇನಿವೆ, ಫಾರ್ ಎಕ್ಸಾಂಪಲ್ ಶ್ರೀರಾಮ್ ಸೇನೆ ಅಂತದ್ದು, ಬಜರಂಗ ದಳ ಅಂತದ್ದು, ಅವರನ್ನ ಈ ಶಸ್ತ್ರಾಸ್ತ್ರ ತರಬೇತಿಗೆ ಅದಕ್ಕೆ ಇದಕ್ಕೆ ಬಳಸಲಾಗುತ್ತೆ. RSS ಶುದ್ಧ, ಆದರೆ ಅವರ ಅಂಗಸಂಸ್ಥೆ ಸಪ್ರೇಟ್ ಕಳಿಸ್ತಾರಲ್ಲ. For example you take BJP. BJP ರಾಜಕಾರಣ ಮಾಡಬೇಕು. ನಾವು ಇಲ್ಲಿ ಕೇಳಿದ್ರೆ ನಮ್ಮದು ರಾಜಕೀಯೇತರ ಸಂಸ್ಥೆ, ನಾವು ರಾಜಕೀಯ ಮಾಡಲ್ಲ ಅಂದರೆ ರಾಜಕೀಯೇತರ ಸಂಸ್ಥೆ ಅನ್ನುವ ಲಾಭವನ್ನು ಪಡೆದುಕೊಂಡು, ಆದರೆ ರಾಜಕೀಯ ಲಾಭವನ್ನು ಜೊತೆಗೆ ಪಡೆಯೋದು. ನೋಡಿ ಈ ಮನಸ್ಥಿತಿ ನೋಡಿ ಎಂಥ ಇದು ಅಂತ. ರಾಜಕೀಯ ಮಾಡೋದಕ್ಕೆ BJP, ಅದರ ಮೂಲಕ ಲಾಭ ಇರುತ್ತೆ, ಆದರೆ RSS ರಾಜಕೀಯ ಸಂಸ್ಥೆ ಅಲ್ಲ, ಅದಕ್ಕೆ ಒಂದು ವಿಂಗ್ ಇಡಲಾಗಿದೆ. ಅದರಂತೆ RSS ಹಿಂಸೆಯಲ್ಲಿ ನಂಬಲ್ಲ, ಇನ್ನೊಂದು ಮಾಡಲ್ಲ ಅಂತ ಮೇಲ್ದೋಟಕ್ಕೆ ಹೇಳೋದು. ಆದರೆ ಅವ್ರು ಏನು ಮಾಡೋದು, ಅದಕ್ಕೆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಉಳಿದಕ್ಕೆಲ್ಲ ಏನಿವೆಲ್ಲ ನಮ್ಮ ಶ್ರೀರಾಮ್ ಸೇನೆ ಮುತಾಲಿಕ್, ಅವೆಲ್ಲ ಅಂಗಸಂಸ್ಥೆಗಳು, ಅವರು ಶಸ್ತ್ರಾಸ್ತ್ರ ತರಬೇತಿಯನ್ನು. ಸೊ ಇತ್ತೀಚೆಗೆ ಫೋಟೋಗಳು ಬಂದಿತ್ತು, ಶ್ರೀರಾಮ್ ಮುತಾಲಿಕ್ದವರು ಪಿಸ್ತೂಲ್ ಹೊಡೆಯೋದನ್ನೆಲ್ಲ ಕಲಿಸ್ತಾ ಇದ್ದಿದ್ದು ಅಂತ. ಅಂದರೆ ಯಾವುದನ್ನೂ ನೇರವಾಗಿ ಮಾಡದೆ ಎಲ್ಲವನ್ನು ಗುಪ್ತ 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 ಗುಪ್ತವಾಗಿ ಮಾಡುವಂಥದ್ದು. ಅದ್ರ ಜೊತೆಗೆ RSS ಪ್ರಾರಂಭಿಸಿದ ಸಂದರ್ಭದಲ್ಲಿ ಇವರೆಲ್ಲರ ಗುರು ಒಬ್ಬರಿದ್ರು, ಅವ್ರ ಹೆಸರು ಮರ್ತು ಬಿಟ್ಟಿದ್ದೀನಿ ಅವರು. ಸೊ ಅವ್ರೇನ್ ಮಾಡ್ತಾರೆ, ಇಟಲಿಗೆ ಹೋಗ್ಬಿಟ್ಟು ಬರ್ತಾರೆ. ಮುಸೊಲಿನಿ ಬಹಳ ಇನ್ಫ್ಲೂಯೆನ್ಸ್ ಆಗುತ್ತೆ ಅವರಿಗೆ, ನಂತರ ಹಿಟ್ಲರ್ ಇನ್ಫ್ಲೂಯೆನ್ಸ್ ಆಗಿರ್ತಾರೆ ಅವರಿಗೆ. ಸೊ ಮುಸೊಲಿನಿಯನ್ನ ಭೇಟಿ ಮಾಡಿರ್ತಾರೆ, ಅವ್ರದ್ದೇನು ಎರಡು ಅಕ್ಷರದ ಹೆಸರು ಬರುತ್ತೆ ಕಣ್ರಿ, ಮರ್ತ್ಬಿಟ್ಟೆ ಆಯ್ತಾ. ಬಂದ ಮೇಲೆ ಒಂದು ಪ್ರೈವೇಟ್ ಆದ ಒಂದು ಆರ್ಮಿಯನ್ನು ಕಟ್ಟಬೇಕು ಅನ್ನೋದು ಅವ್ರ ಉದ್ದೇಶ ಆಗಿರುತ್ತೆ. ದೇಶದ ಒಳಗಡೆ ಜನತಂತ್ರ ವ್ಯವಸ್ಥೆಯಲ್ಲಿ ಇನ್ನೊಂದು ಆರ್ಮಿ ಅಥವಾ ಸೈನ್ಯವನ್ನು ಕಟ್ಟುವುದು. ಅವು ಇನ್ನೊಂದು ಸೈನ್ಯವನ್ನು ಕಟ್ಟುವುದಕ್ಕಾಗಿಯೇ ಅವರಿಗೆ ಈ ಲಾಠಿ ತಿರುಗಿಸೋದು, ಅದನ್ನ ಕಳಿಸೋದು. ಅದ್ರ ಜೊತೆಗೆ ಈಗ ನಿಂತು ಹೇಳಲಾಗ್ತಾ ಇದೆ, ಪಿಸ್ತೂಲ್ ಹೊಡೆಯೋದು, ಪಿಸ್ತೂಲ್ ಹಿಡಿಸೋ ಅದನ್ನ ಹೇಗೆ ಆಪರೇಟ್ ಮಾಡಬೇಕು ಅನ್ನೋದು ಕೂಡ ಕಲಿಸ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಪ್ರೈವೇಟ್ ಆರ್ಮಿ ಮಾಡುವ ಕೆಲಸವನ್ನು ಅದು ಮಾಡ್ತಾ ಇದೆ. ಅಂದರೆ ದೇಶದ ಜನತಂತ್ರ ವ್ಯವಸ್ಥೆಯಲ್ಲಿ ನಮ್ದು ಎಲ್ಲ ವ್ಯವಸ್ಥೆ ಆಂತರಿಕ ರಕ್ಷಣೆ ಮತ್ತು ಬಾಹ್ಯ ರಕ್ಷಣೆಗಾಗಿ ಪ್ರತ್ಯೇಕ ವ್ಯವಸ್ಥೆ ಇರುವಾಗ ಈ ಖಾಸಗಿ ಸೈನ್ಯ ಇರುವುದು ಜನತಂತ್ರ ವಿರೋಧಿ ಅಲ್ವಾ?
ಇದು ಪ್ರಶ್ನೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವಾಗ ಫಾರ್ ಎಕ್ಸಾಂಪಲ್ ಲೇಟೆಸ್ಟ್ ಬರ್ತೀನಿ, ಪ್ರಿಯಾಂಕ್ ಖರ್ಗೆ ವಿಚಾರ ಎತ್ತಿದ ಮೇಲೆ ಪಥಸಂಚಲನ ಅದು ಇದು ಪ್ರಾರಂಭ ಆಯ್ತಲ್ವಾ, ಕೋರ್ಟ್ ಇಂಟರ್ಫಿಯರ್ ಆಯಿತು. ಆದರೆ ನನಗೆ ಆಶ್ಚರ್ಯ ಆದ್ದೇನು ಗೊತ್ತಾ, ಲಾಠಿ ಅನ್ನುವುದು ಹಿಂಸೆಯ ಸಂಕೇತ ಆದ್ದರಿಂದ ಪಥಸಂಚಲನ ಮಾಡಿ, ಕೈಯಲ್ಲಿ ಲಾಠಿ ಯಾಕೆ, ಯಾರನ್ನ ಎದುರಿಸೋದಕ್ಕೆ? ಶಸ್ತ್ರಾಸ್ತ್ರಗಳು ಏನಿವೆ ಅವು ಭಯವನ್ನು ಹುಟ್ಟಿಸುವುದಾಗಿರ್ತವೆ. ಸಾರ್ವಜನಿಕವಾಗಿ ಶಸ್ತ್ರಾಸ್ತ್ರವನ್ನು ಹಿಡ್ಕೊಂಡು ಬಂದಾಗ ಅವು ಭಯವನ್ನು ಹುಟ್ಟಿಸ್ತಿರ್ಬೇಕಾದ್ರೆ ಅದನ್ನ ನಿಷೇಧಿಸಬೇಕು ಅಂತ ನಾನು ಆಕ್ಷೇಪ ಬರ್ತೇನೆ. ಪಥಸಂಚಲನ ಮಾಡಲಿ ಸಂಬಂಧಪಟ್ಟಿದ್ದು, ಆದರೆ ದಯವಿಟ್ಟು ಲಾಠಿಯನ್ನು ಹಿಡಿದುಕೊಳ್ಳುವುದನ್ನು ನಿಷೇಧಿಸಬೇಕು. ಆದರೆ ಗೊತ್ತಿಲ್ಲ ನಮ್ಮ ನ್ಯಾಯಾಂಗ ವ್ಯವಸ್ಥೆಗೆ ಅದು ಕನ್ವಿನ್ಸ್ ಮಾಡೋಕ್ಕೆ ಯಾಕೆ ಆಗ್ತಿಲ್ಲ ಅಂತ. ನಮ್ಮ ಕೋರ್ಟ್, ನಮ್ಮ ಸರ್ಕಾರಗಳು ಕನ್ವಿನ್ಸ್ ಮಾಡಬೇಕು. ದಟ್ ನೋಡಿ ಹೀಗೆ ಅದು ಹಿಂಸೆಯ ಸಂಕೇತ, ಲಾಠಿಯನ್ನು ಹಿಂಗೆ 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 ತಿರ್ಸೋ ಮೂಲಕ ನೀವು ಯಾರನ್ನು ಹೆದರಿಸ್ತಾ ಇದ್ದಂಗೆ ಆಗಲ್ವಾ, ಅದು ಇನ್ನೊಬ್ರು ಭಯ ಹುಟ್ಟಿಸಲ್ವಾ? ಆದ್ರಿಂದ ಯಾವುದು ಭಯವನ್ನ ಹುಟ್ಟಿಸುತ್ತೋ ಅದು ಭಯ ಉತ್ಪಾದನೆ, ಭಯ ಹುಟ್ಟಿಸು, ಭಯ ಉತ್ಪಾದನೆ. ಲಾಠಿಯನ್ನು ತಿರ್ಸ್ತಾ ತಿರ್ಸ್ತಾ ಹಿಂಗೆ ಬರೋದು ನೋಡಿದ್ರೆ ಸಾಮಾನ್ಯ ಜನರಲ್ಲಿ ಭಯ ಹುಟ್ಟುತ್ತೆ ಅಲ್ವಾ? ಸೊ ಅದರಿಂದ ಲಾಠಿಯನ್ನ ಹಿಡಿದುಕೊಳ್ಳದೆ ಪಥಸಂಚಲನ ಮಾಡೋದಕ್ಕೆ ಅನುಮತಿ ಕೊಟ್ಟರೆ ಕರೆಕ್ಟ್. ಆದ್ರೆ ಲಾಠಿಯನ್ನು ಹಿಡಿದುಕೊಳ್ಳುವುದು ಅದು ಅವರ ಹಕ್ಕು ಜನತಂತ್ರ ವ್ಯವಸ್ಥೆಯಲ್ಲಿ ಅಂದ್ರೆ ಅನಾರ್ಕಿ ಪ್ರಿವೇಲ್ಸ್ ರೀ. ನಮ್ಗೆ ಡೆಮೋಕ್ರಸಿ ಕಡೆ ನಾವು ಲಾಠಿ ಯಾರು ತೋರಿಸ್ತೀವಿ, ಏನಾದ್ರು ತೋರಿಸ್ತೀವಿ ಅಂದ್ರೆ ಅದು ನಾಗರಿಕ ಸಮಾಜದ ಲಕ್ಷಣ ಅಲ್ಲ. ನಾಗರಿಕ ಸಮಾಜದಲ್ಲಿ ನೀವು ಶಸ್ತ್ರಾಸ್ತ್ರಗಳನ್ನ ಖಾಸಗಿಯವರು ಬಳಸುವಂತಿಲ್ಲ ಅಲ್ವಾ, ಬಳಸಕೂಡದು, ಅದಕ್ಕೆ ಅವಕಾಶ ಇರ್ಕೂಡದು. ಲಾಠಿ ಅನ್ನುವುದು ಎಸ್ ಅದೇನೆ, ಲಾಠಿ ಏನು ಅವರೇನು ದೊಣ್ಣೆ ಅಂತ ಹೇಳಿ ನಡೆಯೋದಕ್ಕೂ ಅಲ್ವಲ್ಲ, ಅವ್ರು ಕವಾಯತ್ ಮಾಡೋದಲ್ಲ, ಲಾಠಿ ತಿರ್ಸ್ತಾರೆ. ಜನತಂತ್ರ ವ್ಯವಸ್ಥೆ ರಕ್ಷಣೆ ಮಾಡೋದಕ್ಕಿಂತ ಯಾವುದೋ ಖಾಸಗಿ ಸಂಘಟನೆ ಬೇಕಾಗಿಲ್ಲ. ಪೊಲೀಸ್ ಇದ್ದಾರೆ, ಪೊಲೀಸ್ ವ್ಯವಸ್ಥೆ ಇದೆ, ಹೊರಗಡೆ ಸೈನ್ಯ ಇದೆ. ಸೊ ಇದು ಒಂದು ಏನ್ ರಿಪ್ರೆಸೆಂಟ್ ಮಾಡುತ್ತೆ ಹೇಳುತ್ತೆ ಅಂದ್ರೆ, ಪೊಲೀಸರು ನಿಷ್ಪ್ರಯೋಜಕರು, ನಾವೇನೇ ರಕ್ಷಕರು ಅಂದ್ರೆ ಇಡೀ ಈ ವ್ಯವಸ್ಥೆಯನ್ನ ಹೀಗಳೆಯುವುದಿದೆಯಲ್ಲ ಅದು ಕೂಡ ರಾಷ್ಟ್ರ ವಿರೋಧಿ ಕೃತ್ಯವೇ. ಯಾಕಂದ್ರೆ ಈ ರಕ್ಷಣೆಗೆ ನಾವು ಬೇಕು ಖಾಸಗಿಯವರು ಅಂದ್ರೆ, ನೀವು ಈ ದೇಶದ ರಕ್ಷಕರು ಯಾರಿದ್ದಾರೆ, ಸೈನ್ಯ ಏನಿದೆ, ಪೊಲೀಸ್ ಏನಿದೆ, ಪ್ಯಾರಾಮಿಲಿಟರಿ ಫೋರ್ಸಸ್ ಏನಿದೆ, ಅದನ್ನೆಲ್ಲ ಹೀಗಳ್ದಂತೆ ಅಲ್ವಾ? ಅದನ್ನು ಹೀಗಳಿದ್ರೆ ಅದು ದೇಶ ದ್ರೋಹದ ಕೆಲಸ ಅಲ್ವಾ? ಈ ಪ್ರಶ್ನೆಯನ್ನ ನ್ಯಾಯಾಲಯ ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕು, ಅದನ್ನ ಕನ್ವಿನ್ಸ್ ಮಾಡಬೇಕು ಅಂತ. ಸೊ ಈಗ ನಾನು ಅಂದ್ಕೊಂಡಿದ್ದೆ, ಈಗ ಚಿತ್ತಾಪುರದಲ್ಲಿ ಏನು ಪಥಸಂಚಲನಕ್ಕೆ ಅನುಮತಿ ಕೊಡುವ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನು ಹೇಳ್ತಾರೆ ಅಂದ್ಕೊಂಡಿದ್ದೆ, ಬಟ್ ಇದುವರೆಗೆ ನೋಡಿಲ್ಲ.
ಅಲ್ವಾ? ನೀವು ಪಥಸಂಚಲನ ಮಾಡಿ ಲಾಠಿ ಹಿಡ್ಕೋಬೇಡಿ, ಸುಮ್ಮನೆ ಸದಾ ವತ್ಸಲೆ ಮಾತ್ರ ಭೂಮಿ ಅಂದ್ಕೊಂಡು ಹೋಗಿ, ಯಾರು ಬೇಡ ಅಂತಾರೆ. ಅಥವಾ ಇವ್ರ ಟೈಪ್ ಹಿಂಗೆ ಹಿಡ್ಕೋತಿರಲ್ಲ, ಇಟ್ಕೊಂಡು ಹೋಗಿಯಪ್ಪ, ಕೈಯಲ್ಲಿ ಹಾಕ್ಬೇಕು ನಿಮ್ಗೆ ಲಾಠಿ? ಒಂದು. ಎರಡನೇದಾಗಿ, ಈ ವಿಚಾರದಲ್ಲಿ ಸೈದ್ಧಾಂತಿಕವಾಗಿ ಸ್ಪಷ್ಟತೆಯನ್ನ ಹೊಂದಿ ಮಾತನಾಡ್ತಾ ಇರುವವರು ಪ್ರಿಯಾಂಕ್ ಖರ್ಗೆ ಅವರು. ಆದರೆ ಕಾಂಗ್ರೆಸ್ ಒಳಗಡೆ ಪ್ರಿಯಾಂಕ್ ಖರ್ಗೆ ಅವರನ್ನ ಒಬ್ಬಂಟಿಯಾಗಿಸುವಂಥ ಯತ್ನಗಳು ನಡೆದಂತೆ ಕಾಣ್ತವೆ. ಎಸ್, ಯಾಕೆಂದರೆ ಯಾರು ಕೂಡ ಇದುವರೆ ರಿಯಾಕ್ಟೇ ಮಾಡ್ತಾ ಇಲ್ಲ. ಅವರು ಎರಡು ಪತ್ರವನ್ನು ಬರೆದಿದ್ದಾರೆ, ಕ್ಯಾಬಿನೆಟ್ ಇಂಥ ಒಂದು ತೀರ್ಮಾನ ತಗೊಳುತ್ತೆ ಅಲ್ವಾ? ತಗೊಂಡ್ಮೇಲೆ ಮುಖ್ಯಮಂತ್ರಿಗಳು ಅದನ್ನ ಅದೇನು ಯಾವ್ದು RSS ಮೇಲೆ ಅಂತ ಹೇಳಿ ಅದನ್ನ ಸರಿಪಡಿಸುವ ಯತ್ನವನ್ನು ಮಾಡ್ತಾರೆ. ಉಳಿದವರು ಯಾರು ಮಾತನೇ ಆಡಲ್ಲ. ಖರ್ಗೆ ಅವರಿಗೆ ಜೀವ ಬೆದರಿಕೆಯನ್ನು ಒಡ್ಡಲಾಗುತ್ತೆ ಪ್ರಿಯಾಂಕ್ ಖರ್ಗೆ ಅವರಿಗೆ. ಅದಾದ್ಮೇಲೆ ಆಗ ಆ ಜೀವ ಬೆದರಿಕೆ ಒಡ್ಡಿದಂಥ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗುತ್ತೆ. ಸೊ ಇದನ್ನ ಕಾಂಗ್ರೆಸ್ನ ಯಾವ ನಾಯಕರು ಖಂಡಿಸಿದ್ದಾರೆ ಹೇಳಿ ನಿಮ್ಗೆ? ಯಾಕೆ ಸುಮ್ಮನೆ ಕೂತಿದ್ದಾರೆ? Why? So that is the Congress problem. ಅದರಲ್ಲಿ ನಾನು ಇವತ್ತೊಂದು ವರದಿಯನ್ನು ನೋಡಿದೆ, ಅದು ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ಮಠ ಅವರು ಪ್ರಸ್ತಾಪ ಮಾಡಿದ್ದು. ಸೊ ಯಾರು MLC Manjunath Bhandari ಅವರಿದ್ದಾರೆ. ಸಿ, ಅವರ ಕಾಲೇಜ್ನಲ್ಲಿ, ಸಹ್ಯಾದ್ರಿ ಕಾಲೇಜ್ ಅಂತ ಏನೋ ಒಂದು ಕಾಲೇಜ್, ಆ ಕಾಲೇಜ್ನಲ್ಲಿ ABVP ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಲಾಗಿತ್ತು. ಅಂದ್ರೆ ABVP ಯಾರ್ದದು? RSS ಅಂಗಸಂಸ್ಥೆ ಅದು. ಅಂದ್ರೆ ಕಾಂಗ್ರೆಸ್ ಒಳಗಡೆ RSS ಅನ್ನು ಪೋಷಿಸುವ, ಬೆಳೆಸುವ, ಪ್ರೀತಿಸುವ, ಅಪ್ಪಿಕೊಳ್ಳುವ ಮನಸ್ಸುಗಳಿವೆ. ಅವರಿಗೆ ಈ ಏನು ಪ್ರಿಯಾಂಕ್ ಖರ್ಗೆ ಅವರು ಏನು ಹೇಳ್ತಾರೆ ಅದು ಅರ್ಥ ಆಗಲ್ಲ, ಅರ್ಥ ಆದರೂ ಕೂಡ ಅವರು ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ. ಅದಕ್ಕಾಗಿ ಖರ್ಗೆ ಅವರನ್ನು ಒಂಥರ ಪ್ರತ್ಯೇಕಿಸುವ ಒಂದು ಯತ್ನ ಕೂಡ ಇಲ್ಲಿ ನಡೀತಾ ಇದೆ ಅಂತ ನನಗೆ ಅನಿಸುತ್ತೆ. ಆದರೆ RSS ಅಂತ ಒಂದು ಸಂಸ್ಥೆ ಇದೆಯಲ್ಲ, ಅವರ ಈ ಕಾರ್ಯಚಟುವಟಿಕೆಗಳೇನಿರ್ತವೆ, ಆ ಕಾರ್ಯಚಟುವಟಿಕೆಗಳ ಪ್ರಭಾವ ಮೇಲ್ಜಾತಿಯವರಿಗಿಂತ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದಂತಹ ಖರ್ಗೆ ಅಂತವರಿಗೆ ಬಹುಬೇಗ ಅರ್ಥ ಆಗುತ್ತೆ. ಯಾಕೆಂದರೆ ನೋವನ್ನು ಅನುಭವಿಸಿದಾಗ ಮಾತ್ರ ಆ ನೋವಿನ ಆಳ ಅಗಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಈ RSS ಸಿದ್ಧಾಂತಗಳು ಹೇಗೆ ಮನುಷ್ಯ ವಿರೋಧಿಯು, ಬಡವರ ವಿರೋಧಿಯು, ಶೋಷಿತ ವರ್ಗಗಳ ವಿರೋಧಿಯು, ಜಾತಿ ವ್ಯವಸ್ಥೆಯಲ್ಲಿ ನಲುಗಿದವರ ವಿರೋಧಿಯು ಆಗಿದೆ ಅನ್ನೋದು ಆ ವ್ಯವಸ್ಥೆಗೆ ಇಂದ ಅನುಭವಿಸ್ತಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಮೇಲ್ಜಾತಿಯವರಿಗೆ ಇದು ಗೊತ್ತಾಗಲ್ಲ, they never understand. ಯಾಕೆಂದರೆ ಈ RSS ಅನ್ನುವ ಸಂಸ್ಥೆ ಕೂಡ ಶ್ರೇಷ್ಠತೆಯ ಮೇಲೆ ನಿಂತಿದೆ. ಅಂದರೆ ಅವರ ಶ್ರೇಷ್ಠತೆ ಹೇಗಿರುತ್ತೆ ವಾದ ಅಂದರೆ, ಬ್ರಾಹ್ಮಣರು ಅತಿ ಶ್ರೇಷ್ಠರು, ಅದಾದಮೇಲೆ ಲಿಂಗಾಯತರು, ಅದಾದಮೇಲೆ ಒಕ್ಕಲಿಗರು, ಅದಾದಮೇಲೆ ಬ್ಯಾಕ್ವರ್ಡ್ ಕ್ಲಾಸು ಕುರುಬರೆಲ್ಲ ಕಂಪ್ನಿ, ಅದಾದಮೇಲೆ ದಲಿತರು. ಈ ಶ್ರೇಷ್ಠತೆಯ ಶ್ರೇಣೀಕೃತ ಶ್ರೇಷ್ಠತೆಯ ಕಲ್ಪನೆ ಇರುವಂತಹ RSS ವಾದದಿಂದ ಲಾಭ ಆಗುವುದು ಬ್ರಾಹ್ಮಣರಿಗೆ, ಮೇಲ್ಜಾತಿ. ಆದ್ದರಿಂದ ಬ್ರಾಹ್ಮಣರು ಮತ್ತು ಮೇಲ್ಜಾತಿಯವರು RSS ಅನ್ನ ಒಳಗಡೆಯಿಂದ ಪ್ರೀತಿಸ್ತಾರೆ. RSS Muslim ವಿರೋಧಿಯಾಗಿರುವುದು ಮತ್ತು ದಲಿತ ಹಿಂದುಳಿದ ವರ್ಗಗಳ ವಿರೋಧಿಯಾಗಿರುವುದು ಮೇಲ್ಜಾತಿಯವರಿಗೆ ಸಂತೋಷವನ್ನು ಕೊಡುತ್ತೆ. ಯಾಕೆಂದ್ರೆ ಅದು ಹೇಳ್ತಾ ಹೋಗುತ್ತೆ, ಇಂತಿಂಥವ್ರು ಶ್ರೇಷ್ಠರು, ಇಂಥವ್ರು ಶ್ರೇಷ್ಠ ಅಲ್ಲ ಅನ್ನೋ ಒಂದು ಸತತವಾದ ಪ್ರಚಾರವನ್ನು RSS ನಡೆಸುತ್ತೆ, ಅದಕ್ಕೆ ಇಷ್ಟ ಆಗುತ್ತೆ. ಸೊ ಕಾಂಗ್ರೆಸ್ ನಿಜವಾಗಿ ಸೆಕ್ಯುಲರ್ ಪಾರ್ಟಿ ಆದರೆ ಕಾಂಗ್ರೆಸ್ ನಾಯಕರು no, they will have to support Mallikarjun Kharge, sorry, Priyank Kharge. ಅದನ್ನು ಮಾಡದಿದ್ರೆ ಈ ಕಾಂಗ್ರೆಸ್ ಎಲ್ಲ ನಾಲಾಯಕರ ಪಕ್ಷ ಆಗಿ ಪರಿವರ್ತನೆ ಆಗಿದೆ ಅಂತ ಹೇಳ್ಬೇಕಾಗುತ್ತೆ. They will have to openly support. ಹಾಗೆ ಬಹಿರಂಗವಾಗಿ ಸಪೋರ್ಟ್, ಬೆಂಬಲ ನೀಡಿದ ಕಾಂಗ್ರೆಸ್ ನಾಯಕರುಗಳೇನಿದ್ದಾರೆ ಅವರು ಅವರ ಒಳಗಡೆ ಜಾತಿ ಕೋಮುವಾದ ಶ್ರೇಷ್ಠತೆಯ ವಿಷ ತುಂಬಿಕೊಂಡಿದೆ ಅಂತ ಮಾತ್ರ ನಾ ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.